ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಆಪ್ತ ಸಲಹೆಗಾರರಾಗಿರುವಂತಹ ಡಾಕ್ಟರ್ ಶಾಂತಾ ನಾಗರಾಜ್ ಅವರ ಒಂದು ಅಂಕಣ ಪ್ರಕಟವಾಗತ್ತೆ. ಆಪ್ತ ಮಾತು ಹೆಸರಿನ ಈ ಅಂಕಣದಲ್ಲಿ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಓದುಗರ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ. ನೊಂದ ತಾಯಿಯೊಬ್ಬಳು ಕೇಳಿದಂತಹ ಪ್ರಶ್ನೆ ಇಲ್ಲಿದೆ. ನಮಗೆ ಒಬ್ಬನೇ ಮಗ, ಅದು ಬಯಸಿ ಬಯಸಿ ಪಡೆದ ಮಗ. ಮದುವೆಯಾಗಿ 10 ವರ್ಷ ಆದರೂ ಮಕ್ಕಳು ಇರಲಿಲ್ಲ. ಅಂತೂ ಗಂಡು ಮಗ ಹುಟ್ಟಿದ, ಅಪರೂಪದ ಮಗ, ಎಲ್ಲದರಲ್ಲೂ ಜಾಣ, ನೋಡಲು ಸುಂದರ. ನಮ್ಮ ಯಜಮಾನರು ಸ್ವಲ್ಪ ಶಿಸ್ತಿನ ವ್ಯಕ್ತಿ. ಅವರು ಅವನಿಗೆ ಆಗೀಗ ಹೊಡೆಯುವುದು ಬೈಯುವುದು ಮಾಡಿದ್ದಾರೆ. ಮಗನಿಗೆ ಒಳ್ಳೆಯದಕ್ಕೆ ಅವರು ಹಾಗೆ ಮಾಡುತ್ತಿದ್ದರು. ಅದೇಕೋ ಗೊತ್ತಿಲ್ಲ, ಮೊದಲಿನಿಂದಲೂ ಅವನಿಗೆ ತಂದೆಯನ್ನು ಕಂಡರೆ ಆಗುತ್ತಿರಲಿಲ್ಲ. ನಾನು ಹೇಗೋ ನಿಭಾಯಿಸುತ್ತಿದ್ದೆ. ಅವನು ಓದಿನಲ್ಲಿಯೂ ಜಾಣ, ಚೆನ್ನಾಗಿ ಓದಿ ಒಳ್ಳೆಯ ಕೆಲಸ ಪಡೆದು ಪ್ರೀತಿಸಿದ ಹುಡುಗಿಯ ಜೊತೆಗೆ ಮದುವೆಯೂ ಆದ. ಅವನಿಗೆ ಅವನ ತಂದೆಯ ಬಗೆಗೆ ಕೋಪ, ಈಗಂತೂ ದ್ವೇಷದ ಹಾಗಾಗಿದೆ. ಮಗ ಬೇರೆ ಊರಲ್ಲಿ ಇದ್ದಾನೆ. ನಾನು ಮಗನನ್ನು ಬಿಡಲಾರೆ, ಗಂಡನನ್ನು ದೂರ ಮಾಡಿಕೊಳ್ಳಲಾರೆ. ಇವರಿಬ್ಬರ ನಡುವೆ ಹೊಂದಾಣಿಕೆ ತರುವುದಕ್ಕೆ ಸೋತು ಹೋಗಿದ್ದೇನೆ. ಮಗನ ಪರವಾಗಿ ಏನು ಹೇಳಿದರೂ ಯಜಮಾನರಿಗೆ ಕೋಪ. ಮಗ ತಂದೆಯ ನಡುವೆ ಸಾಮರಸ್ಯ ತರುವುದಕ್ಕೆ ಕಷ್ಟಪಡುತ್ತಿದ್ದೇನೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ಹೇಗೆ ಸಂತೋಷ ನೆಮ್ಮದಿ ಕಂಡುಕೊಳ್ಳಬೇಕು? ಡಾಕ್ಟರ್ ಶಾಂತಾ ನಾಗರಾಜ್ ಅವರು ನೀಡಿದ ಉತ್ತರ ಹೀಗಿದೆ. ನಿಮ್ಮ ಮಗನ ನಡವಳಿಕೆಗೆ ನನಗೆ 2 ಕಾರಣಗಳು ಗೋಚರಿಸುತ್ತಿವೆ. ಆತನಿಗೆ ಬಾಲ್ಯದಲ್ಲಿ ತಂದೆಯಿಂದ ಪಡೆದ ಶಿಕ್ಷೆ ನೆಗೆಟಿವ್ ನೆನಪಾಗಿ ಉಳಿದುಕೊಂಡಿರುವುದು. ಎರಡನೆಯದು ಬಹುಶಃ ಆನುವಂಶಿಕವಾಗಿ ನೆಗೆಟಿವ್ ಭಾವನೆಗಳು, ಅಂದರೆ ಕೋಪ, ದ್ವೇಷ, ಹಿಂಜರಿಕೆ ಮುಂತಾದವು ಬಂದಿರುವುದು. ಮಕ್ಕಳನ್ನು ದೈಹಿಕವಾಗಿ ಶಿಕ್ಷಿಸುವುದು ಅವರ ಒಳ್ಳೆಯದಕ್ಕೆ ಎಂದೇ ನಾವು ಭಾವಿಸುತ್ತೇವೆ. ಆದರೆ 5-6 ವರ್ಷದ ಮಕ್ಕಳಿಗೆ ಕೊಟ್ಟ ದೈಹಿಕ ಶಿಕ್ಷೆ ಅವರಿಗೆ ಅವಮಾನವೆನಿಸುವುದಿಲ್ಲ, ಸ್ವಲ್ಪ ಭಯವನ್ನು ಮಾತ್ರ ಹುಟ್ಟಿಸುತ್ತದೆ. ಹೀಗೆ ಮಾಡಿದರೆ ಅಪ್ಪ ಅಮ್ಮ ಹೊಡೆಯುತ್ತಾರೆ ಎಂದು ಮಾತ್ರ ಅನಿಸಬಹುದು. ಆದರೆ 6 ವರ್ಷದ ನಂತರ ದೈಹಿಕ ಶಿಕ್ಷೆ ಕೊಟ್ಟರೆ ಅದು ಅವರ ಆತ್ಮಾಭಿಮಾನಕ್ಕೆ ಕೊಟ್ಟ ಪೆಟ್ಟಾಗುತ್ತದೆ. ಏಕೆಂದರೆ ನಾನು ಎನ್ನುವ ವ್ಯಕ್ತಿತ್ವದ ವಿಕಾಸ ಆ ವಯಸ್ಸಿಗೆ ಪ್ರಾರಂಭವಾಗಿರುತ್ತದೆ. ಆಗ ಕೊಡುವ ದೈಹಿಕ ಶಿಕ್ಷೆ ಆತ್ಮಾಭಿಮಾನವನ್ನು ಕೆರಳಿಸುತ್ತದೆ ಮತ್ತು ಕೆಚ್ಚನ್ನು ಸೃಷ್ಟಿಸುತ್ತದೆ. ಕೆಚ್ಚು ಕ್ರಮೇಣ ದ್ವೇಷವಾಗಿ ಪರಿವರ್ತಿತವಾಗುತ್ತದೆ. ಮುಂದೆ ಮಗ ಬೆಳೆದಂತೆಲ್ಲ ಶಿಕ್ಷೆ ಕೊಟ್ಟ ಅಪ್ಪ ತಾನು ಶಿಕ್ಷೆ ಕೊಟ್ಟಿದ್ದಕ್ಕೆ ದುಃಖ ವ್ಯಕ್ತಪಡಿಸಿ ನಂತರ ಸ್ನೇಹಿತನಂತೆ ಆದರ ಮತ್ತು ಗೌರವಗಳನ್ನು ಕೊಟ್ಟರೆ ಕೆಚ್ಚು ದ್ವೇಷಗಳು ಕಡಿಮೆಯಾಗಬಹುದು. ಆದರೆ ಕೆಲವು ಅಪ್ಪಂದಿರು ಮಗ ದೊಡ್ಡವನಾದ ಮೇಲೂ ಹಿತವಾಗಿ ಮಾತನಾಡಿಸದೆ ಸುಮ್ಮನಿದ್ದು ಬಿಡುತ್ತಾರೆ. ಆಗ ತಿರಸ್ಕಾರ ದ್ವೇಷಗಳು ಉಳಿದುಕೊಂಡು ಬಿಡಬಹುದು. ಇನ್ನು ಎರಡನೆಯ ಕಾರಣ ಆನುವಂಶಿಕದ್ದು. ದ್ವೇಷ, ಕೋಪ ಇಂಥ ಭಾವಗಳನ್ನು ತಾಳುವವರು ಈ ಬಗ್ಗೆ ತಮಗೆ ತಾವೇ ನನ್ನ ಈ ನಡವಳಿಕೆ ಸರಿಯೇ ಎಂದು ಆತ್ಮವಿಮರ್ಶೆ ಮಾಡಿಕೊಂಡರೆ ಬಹುಶಃ ಆನುವಂಶಿಕ ಗುಣಗಳು ಬದಲಾಗಬಹುದು. ಒಂದು ಮಾತಂತೂ ನಿಜ, ಬದಲಾವಣೆ ಬೇಕು ಅನ್ನಿಸಿದರೆ ಮಾತ್ರ ಅಂಥವರನ್ನು ಕೌನ್ಸಿಲಿಂಗ್ ಮಾಡಿ ಬದಲಾಯಿಸಬಹುದು. ನಾನು ಮಾಡುತ್ತಿರುವುದೇ ಸರಿ, ನನ್ನ ಆಲೋಚನಾ ವಿಧಾನವೇ ಸರಿಯಾದ ವಿಧಾನ ಎಂದು ಭಾವಿಸುವವರನ್ನು ಸಾಕ್ಷಾತ್ ಭಗವಂತನೂ ಬದಲಾಯಿಸಲಾರ. ನೀವು ಈಗ ತಂದೆ ಮಗನನ್ನು ಜೋಡಿಸಲು ಪ್ರಯತ್ನ ಪಡುತ್ತಿದ್ದೀರಿ. ಹೃದಯದ ಬಿರುಕು ಬಲಿಷ್ಠವಾಗಿ ಹೋದಾಗ ಸೌಹಾರ್ದ ತರಲು ಪ್ರಯತ್ನಿಸುವುದು ಕಷ್ಟಕರ. ನಿಮ್ಮ ಸ್ಥಿತಿ ನನಗೆ ಅರ್ಥವಾಗುತ್ತದೆ. ನನಗನಿಸುವುದೇನೆಂದರೆ ಮಗನನ್ನು ಅವನ ಪಾಡಿಗೆ ಅವನಿರಲು ಬಿಟ್ಟು ಬಿಡಿ. ಅವರಿಬ್ಬರನ್ನೂ ಕೂಡಿಸುವ ವ್ಯರ್ಥ ಪ್ರಯತ್ನ ಮಾಡಲೇಬೇಡಿ. ರೆಕ್ಕೆ ಪುಕ್ಕ ಬಲಿತ ಮೇಲೆ ಮರಿ ಹಕ್ಕಿಗಳನ್ನು ಆಕಾಶಕ್ಕೆ ಹಾರಿಬಿಟ್ಟು ಅಮ್ಮ ಹಕ್ಕಿ ಹಾಯಾಗಿರುವುದಿಲ್ಲವೇ? ಅದುವರೆಗೂ ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಕಾವು ಕೊಟ್ಟು ಮರಿ ಮಾಡಿ ತುತ್ತು ಕೊಟ್ಟು ಬೆಳೆಸಿ ಹಾರಲು ಕಲಿಸಿ ಹಾರಿಬಿಟ್ಟ ಮೇಲೆ ಅವು ಅಳುತ್ತಾ ಕೂಡುವುದಿಲ್ಲವಲ್ಲವೇ? ನಾವು ಹಕ್ಕಿಯಿಂದ ಇಂಥ ಗುಣವನ್ನು ಕಲಿಯೋಣ. ಮಗ ಸೊಸೆ ಹೇಗೂ ಬೇರೆ ಊರಿನಲ್ಲಿದ್ದಾರೆ, ಅವರ ಪಾಡಿಗವರು ಸುಖವಾಗಿರಲಿ ಎಂದು ಹರಸಿದರೆ ಆಯಿತಲ್ಲವೇ? ನಿಮ್ಮ ಮಗ ನೋವು ಕೊಡುವುದು ತಂದೆಗೆ ಅಲ್ಲವೇ? ಅವರೇ ಆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬೇಕಾದ್ದು ಅವರ ಕರ್ತವ್ಯ. ಅವರ ಸಮಸ್ಯೆ ನಿಮ್ಮದಲ್ಲ ಎನ್ನುವುದನ್ನು ಮೊದಲು ಅರ್ಥೈಸಿಕೊಳ್ಳಿ. ನಾವು ಭಾರತೀಯ ಗೃಹಿಣಿಯರು ಗಂಡನ ಎಲ್ಲ ನೋವುಗಳು ನಮ್ಮವೆಂದೇ ಭ್ರಮಿಸುತ್ತೇವೆ. ಇದು ಎಲ್ಲ ಕಾಲಕ್ಕೂ ಅಗತ್ಯವಿಲ್ಲ. ನೀವು ಹೇಗೆ ನಿಮ್ಮ ಮಗನ ಜೊತೆ ಸಂಬಂಧವನ್ನು ಕಾಪಾಡಿಕೊಂಡಿದ್ದೀರೋ ಹಾಗೆ ನಿಮ್ಮ ಗಂಡನೂ ತಮ್ಮ ಮಗನ ಜೊತೆ ಸಂಬಂಧವನ್ನು ಕಾಪಾಡಿಕೊಳ್ಳಬೇಕಿತ್ತಲ್ಲವೇ? ಅವರು ಹಾಳು ಮಾಡಿಕೊಂಡ ಬಂಧಕ್ಕೆ ನೀವು ಯಾಕೆ ಉತ್ತರದಾಯಿತ್ವವನ್ನು ಹೊತ್ತುಕೊಳ್ಳಬೇಕು? ನೀವು ನಿಮ್ಮ ಗಂಡನ ಅಗತ್ಯಗಳನ್ನು ಕರುಣೆಯಿಂದಲೇ ನೋಡಿಕೊಳ್ಳಿ. ಆದರೆ ಅವರು ಸೃಷ್ಟಿಸಿಕೊಂಡ ಕಷ್ಟಗಳ ಹೊಣೆಯನ್ನು ಅವರೇ ಹೊರಬೇಕು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ತಂದೆ ಮಗನನ್ನು ಅವರ ಪಾಡಿಗೆ ಬಿಟ್ಟು ನೀವು ಮಾತ್ರ ಇಬ್ಬರ ಜೊತೆಗೂ ಸ್ನೇಹ ಮಮತೆಗಳಿಂದ ಸಂಬಂಧ ಕಾಪಾಡಿಕೊಳ್ಳುವುದು ಸಾಧ್ಯವಿದೆ. ಪ್ರಯತ್ನಿಸಿ. ಅವರಿಬ್ಬರೂ ಒಬ್ಬರ ಮೇಲೊಬ್ಬರು ಚಾಡಿ ಹೇಳಲು ನಿಮ್ಮ ಬಳಿ ಬಂದರೆ ಇದು ನಿಮ್ಮಿಬ್ಬರ ಸಮಸ್ಯೆ, ನನ್ನನ್ನು ಮಧ್ಯೆ ಎಳೆಯಬೇಡಿ ಎಂದು ಖಚಿತವಾಗಿ ತಿಳಿಸಿ. ಅವರೇ ನಿಧಾನವಾಗಿ ಸರಿ ಹೋಗುತ್ತಾರೆ. ಬೇಕಾದರೆ ಗಟ್ಟಿ ಮನಸ್ಸಿನಿಂದ ಪ್ರಯತ್ನಿಸಿ ನೋಡಿ.
Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ನಾವು ಆಯೋಜಿಸುವಂತಹ ನಮ್ಮ ಬಹುತೇಕ ಕಾರ್ಯಾಗಾರಗಳಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಿ. Bharavase ಎನ್ನುವ ಕಮ್ಯುನಿಟಿಯನ್ನೇ ನಾವೆಲ್ಲರೂ ಸೇರಿ ಕಟ್ಟೋಣ. ನಮಸ್ಕಾರ.